ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀಣಾ ಆರ್ ಕಾರಂತ್. ನಾನು ತೀರ್ಥಹಳ್ಳಿಯಿಂದ. ಕರುನಾಡ ಹಣತೆ ಕವಿ ಬಳಗ ಇವರು ಏರ್ಪಡಿಸಿರುವ ಒಂದು ಕಾರ್ಯಕ್ರಮ ಕವಿ ನುಡಿ. ಈ ಕಾರ್ಯಕ್ರಮಕ್ಕೆ ನಾನೊಂದು ಕವನವನ್ನು ಬರೆದಿದ್ದೀನಿ. ಅದನ್ನೀಗ ವಾಚನ ಮಾಡ್ತಾಯಿದ್ದೀನಿ, ಕೇಳಿ. ಇದರ ಶೀರ್ಷಿಕೆ ಜನರಿಗೆ ಸ್ಫೂರ್ತಿ. ಕಾಲವೇಕೋ ಬದಲಾಗಿದೆ, ಹುಷಾರಾಗಿರಿ. ಕಾಲವೇಕೋ ಬದಲಾಗಿದೆ, ಹುಷಾರಾಗಿರಿ. ಮೊದಲಿನಂತಿಲ್ಲ, ಬಹಳ ಕೆಟ್ಟಿದೆ. ಕಾಲವೇಕೋ ಬದಲಾಗಿದೆ, ಹುಷಾರಾಗಿರಿ. ಮೊದಲಿನಂತಿಲ್ಲ, ಬಹಳ ಕೆಟ್ಟಿದೆ. ಸರಿ ಮಾಡುವುದು ನಮ್ಮ ಕೈಯಲ್ಲಿದೆ, ಬದಲಾವಣೆಯ ಅಗತ್ಯವಿದೆ. ಸರಿ ಮಾಡುವುದು ನಮ್ಮ ಕೈಯಲ್ಲಿದೆ, ಬದಲಾವಣೆಯ ಅಗತ್ಯವಿದೆ. ಸಂಬಂಧಗಳ ಬಗ್ಗೆ ಅರಿವು ಮೂಡಿಸಬೇಕು. ಸಂಬಂಧಗಳ ಬಗ್ಗೆ ಅರಿವು ಮೂಡಿಸಬೇಕು. ನಾವು ನಮ್ಮವರು ಅನ್ನುವ ಅರ್ಥ ಬಿಡಿಸಿ ಹೇಳಬೇಕು. ನಾವು ನಮ್ಮವರು ಅನ್ನುವ ಅರ್ಥ ಬಿಡಿಸಿ ಹೇಳಬೇಕು. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಅನ್ನುವ ಪ್ರೀತಿ ಹೆಚ್ಚಿಸಬೇಕು. ಸಹೋದರ ಸಹೋದರಿಯರ ಮಮತೆ ತೋರಿಸಬೇಕು. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಅನ್ನುವ ಪ್ರೀತಿ ಹೆಚ್ಚಿಸಬೇಕು. ಸಹೋದರ ಸಹೋದರಿಯರ ಮಮತೆ ತೋರಿಸಬೇಕು. ಬರೀ ಹಣದ ಬೆನ್ನತ್ತಿ ಹೋಗದಿರಿ. ಬರೀ ಹಣದ ಬೆನ್ನತ್ತಿ ಹೋಗದಿರಿ. ಧನ ಕನಕ ಆಸ್ತಿ ಬೇಕೆಂದು ಹೊಡೆದಾಡದಿರಿ. ಸಾಲ ಮಾಡಬೇಡಿ, ಮಾನವೀಯತೆಯ ಮರೆಯದಿರಿ. ಸಾಲ ಮಾಡಬೇಡಿ, ಮಾನವೀಯತೆಯ ಮರೆಯದಿರಿ. ಹೊತ್ತಿಗೆ ಒಂದು ತುತ್ತು ಅನ್ನ ತಿಂದು ನೆಮ್ಮದಿಯಿಂದಿರಿ. ಹೊತ್ತಿಗೆ ಒಂದು ತುತ್ತು ಅನ್ನ ತಿಂದು ನೆಮ್ಮದಿಯಿಂದಿರಿ. ದೇವರು ದೊಡ್ಡವನು, ಕೈ ಬಿಡುವುದಿಲ್ಲ. ದೇವರು ದೊಡ್ಡವನು, ಕೈ ಬಿಡುವುದಿಲ್ಲ. ಪಾಪ ಪುಣ್ಯ ಲೆಕ್ಕ ಬರೆದಿಡುವನು. ದೇವರು ದೊಡ್ಡವನು, ಕೈ ಬಿಡುವುದಿಲ್ಲ. ಪಾಪ ಪುಣ್ಯ ಲೆಕ್ಕ ಬರೆದಿಡುವನು. ತಪ್ಪು ಮಾಡಿದವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅಹಂಕಾರ ಬಿಡಿ, ದೇವರಲ್ಲಿ ನಂಬಿಕೆ ಇಡಿ. ಅಹಂಕಾರ ಬಿಡಿ, ದೇವರಲ್ಲಿ ನಂಬಿಕೆ ಇಡಿ. ಕಾಲವೇಕೋ ಬದಲಾಗಿದೆ, ಹುಷಾರಾಗಿರಿ. ಕಾಲವೇಕೋ ಬದಲಾಗಿದೆ, ಹುಷಾರಾಗಿರಿ. ಅವಕಾಶಕ್ಕಾಗಿ ಧನ್ಯವಾದಗಳು.